ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ಮೂಕಾಂಬಿಕಾ ದೇವಸ್ಥಾನ ಕತೆ ಹೇಳ್ತಾ ಇದ್ದೀನಿ. ಇದು ಕೂಡ ದೊಡ್ಡ ದೇವಸ್ಥಾನ, ಮೂಕಾಂಬಿಕಾ ದೇವಸ್ಥಾನ. ನಮ್ಮಪ್ಪ ಮೊದಲು ನೌಕರಿ ಕಾರವಾರ ಇತ್ತು. ಆ ಕಾರವಾರ ಕಾರವಾರಾಗ ನಾನು ಸರ್ ನಮ್ಮಪ್ಪ ಮತ್ತು ನಮ್ಮಮ್ಮ ಅವರು ಕಾರವಾರ ಕಾರವಾರ ಬೀಚು, ಮಂಗಳೂರು ಬೀಚು ಮತ್ತು ಮುರುಡೇಶ್ವರ, ಯಕ್ಷಗಾನ, ಮೂಕಾಂಬಿಕಾ ದೇವಸ್ಥಾನ, ಮಂಜುನಾಥ ದೇವಸ್ಥಾನ ಎಲ್ಲ ನೋಡಿದರು ಅಂತ ಹೇಳ್ಬೋದು. ಮಂಗಳೂರು ಬೀಚು ನಾನು ನೋಡಿಲ್ಲ, ಆದರೂ ಮೂಕಾಂಬಿಕಾ ದೇವಸ್ಥಾನ ಕತೆ ಹೇಳೋಕ್ಕೆ ಇಷ್ಟಪಡ್ತೀನಿ ತಪ್ಪಿದ ಸಮಯದಲ್ಲಿ. ಕೊಲ್ಲೂರು ಮೂಕಾಂಬಿಕಾ ದೇವಸ್ಥಾನವು ಭಾರತ ಕರ್ನಾಟಕ ರಾಜ್ಯದ ತುಳುನಾಡು ಪ್ರದೇಶದ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೊಲ್ಲೂರಿನಲ್ಲಿದೆ. ಇದು ಮೂಕಾಂಬಿಕಾ ದೇವಸ್ಥಾನ ಎಲ್ಲಿದೆ ಅಂತಂದರೆ ಇದು ನಮ್ಮ ನಮ್ಮ ಭಾರತದ ಕರ್ನಾಟಕ ರಾಜ್ಯ ನಮ್ಮ ಭಾರತ ಕರ್ನಾಟಕ ರಾಜ್ಯದ ಕರ್ನಾಟಕ ರಾಜ್ಯದ ತುಳುನಾಡು ಪ್ರದೇಶ, ಯಾವುದು ತುಳುನಾಡು ಪ್ರದೇಶದ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ, ಯಾವುದು ಉಡುಪಿ ಜಿಲ್ಲೆ, ಆ ಉಡುಪಿ ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೊಲ್ಲೂರಿನಲ್ಲಿದೆ ಅಂತ ಹೇಳ್ಬೋದು. ಇದು ತಾಯಿ ದೇವತೆಗೆ ಮೂಕಾಂಬಿಕೆ ಅರ್ಪಿತವಾದ ಹಿಂದೂ ದೇವಾಲಯ, ಮೂಕಾಂಬಿಕೆ ದೇವಸ್ಥಾನದ ಹಿಂದೂ ದೇವಾಲಯವಾಗಿದೆ ಅಂತ ಹೇಳ್ಬೋದು. ಉಡುಪಿ ಜಿಲ್ಲೆಯ ಬೈಂದೂರು ತಾಲೂಕಿನ ಕೊಲ್ಲೂರಿನಲ್ಲಿದೆ ಇದು ಮೂಕಾಂಬಿಕಾ ದೇವಸ್ಥಾನ. ಇದು ಹಿಂದೂ ದೇವಸ್ಥಾನ ಪ್ರಸಿದ್ಧವಾಗಿದೆ ಅಂತ ಹೇಳ್ಬೋದು. ಮೂಕಾಂಬಿಕಾ ಕೊಡಚಾದ್ರಿಯನ್ನು ಸಾಂಪ್ರದಾಯಿಕವಾಗಿ ಉತ್ತರ ಮಲಬ ಮಲಬಾರ್ನಲ್ಲಿ ಶಕ್ತಿ ಆರಾಧನೆ ಪ್ರಮುಖ ಕೇಂದ್ರಗಳನ್ನು ಪರಿಗಣಿಸಲಾಗಿದೆ. ಅಂದರೆ ಮೂಕಾಂಬಿಕೆ ಮತ್ತು ಕೊಡಚಾದ್ರಿಯನ್ನು ಸಾಂಪ್ರದಾಯಿಕವಾಗಿ ಉತ್ತರ ಮಲಬಾರ್ನಲ್ಲಿ ಶಕ್ತಿ ಆರಾಧನೆ ಪ್ರಮುಖ ಕೇಂದ್ರಗಳನ್ನು ಪರಿಗಣಿಸಲಾಗಿದೆ. ಅಂದರೆ ಕೊಡಚಾದ್ರಿ ಮತ್ತು ಮಲ ಮೂಕಾಂಬಿಕೆ ಇವೆರಡು ಉತ್ ಇದೆರಡು ಉತ್ತರ ಉತ್ತರ ಮಲಬಾರ್ ಉತ್ತರ ಮಲಬಾರ್ನಲ್ಲಿ ಶಕ್ತಿ ಆರಾಧನೆ, ಶಕ್ತಿ ಪೂಜೆ ಪೂಜೆ ಮಾಡುವ ಒಂದು ಪ್ರಮುಖ ಹಿಂದೂ ದೇವರ ಕೇಂದ್ರವಾಗಿದೆ. ಯಾವುದು ಇದು ಮೂಕಾಂಬಿಕಾ ಮತ್ತು ಕೊಡಚಾದ್ರಿ. ಕೆಲವೊಮ್ಮೆ ಇದನ್ನು ಉತ್ತರ ಮಲಬಾರ್ ಶಕ್ತಿ ಧಾರ್ಮಿಕ ಪ್ರಧಾನ ಕಚೇರಿ ಕರೀತಾರೆ. ಅಂದರೆ ಕೆಲವೊಮ್ಮೆ ಇದನ್ನು ಉತ್ತರ ಭಾರತದ ಮಲಬಾರಿನ ಪ್ರಧಾನ ಕಚೇರಿ ಕಚೇರಿ ಅಂತ ಒಂದು ಹೆಡ್ ಆಫೀಸ್ ಇದ್ದಂಗೆ ಇದು ಎರಡು ಕೊಡಚಾದ್ರಿ ಮತ್ತು ಮೂಕಾಂಬಿಕಾ ದೇವಸ್ಥಾನ ಮಲಬಾರ್ನಲ್ಲಿ. ವಿಶೇಷವಾಗಿ ತಲಸೇರಿ ಮತ್ತು ಪಡಕೇರಿ ನಡುವೆ ಆದಿಶಂಕರರು ಮಿಥುನಲಿಂಗ ಎಂದು ಕರೆಯಲ್ಪಡುವ ಸ್ವಯಂ ವ್ಯಕ್ತಪಡಿಸಿದ ಸ್ವಯಂ ಲಿಂಗವನ್ನು ಭೇಟಿ ಮಾಡಿದ್ರಂತೆ ನಂಬಲಾಗಿದೆ ಅಂತ ಹೇಳ್ಬೋದು. ಮೂಕಾಂಬಿಕಾ ದೇವಸ್ಥಾನ ಇದು ಇಂಟ್ರಡಕ್ಷನ್, ಇನ್ನು ಕತೆ ಸ್ಟಾರ್ಟ್ ಆಗಿಲ್ಲ, ಇಂಟ್ರಡಕ್ಷನ್ ಅಂತ ಹೇಳ್ಬೋದು. ಕತೆ ಇನ್ನು ಮುಂದೆ ಇದೆ. Thank you so much, bye.